Basanagowda patil yatnal ಭಾರತೀಯ ಜನತಾ ಪಾರ್ಟಿಯಲ್ಲಿ ಒಂದು ಥರ ದೊಡ್ಡ ಮಟ್ಟದ ವಿವಾದಗಳನ್ನು ಸೃಷ್ಟಿ ಮಾಡ್ತಾ, ನಾನು ಬಿಡೋದಿಲ್ಲ, JCB ಪಕ್ಷವನ್ನು ಕಟ್ತೀನಿ ಕರ್ಕೊಳ್ಳದೆ ಇದ್ರೆ ಅಂತೇಳಿ ಒಂದು ರೀತಿ ಬಿಜೆಪಿಗೆ ಟಕ್ಕರ್ ಕೊಡ್ತಾ ಇರುವಂಥದ್ದು. ಈಗ ನೀವು ಗಮನಿಸ್ತಾ ಇರ್ಬೋದು, ಭಾರತೀಯ ಜನತಾ ಪಾರ್ಟಿಯಲ್ಲಿ ನನ್ನನ್ನು ನೀವು ಕರೆದುಕೊಳ್ಳದೆ ಇದ್ರೆ ನಾನೇನು ಮಾಡ್ತೀನಿ ಅಂದರೆ ಭಾರತೀಯ ಜನತಾ ಪಾರ್ಟಿಯನ್ನು ಬಿಟ್ಟು ಬಿಜೆಪಿಯನ್ನು ಬಿಟ್ಟು ಬೇರೆ ಹೊಸ ಪಕ್ಷವನ್ನು JCB ಪಕ್ಷವನ್ನು ಕಟ್ತೀನಿ ಅಂತ ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳ್ತಾ ಇರುವಂಥದ್ದು. ಇದು ಎಷ್ಟರ ಮಟ್ಟಿಗೆ JCB party ಕರ್ನಾಟಕದಲ್ಲಿ ಸದ್ದು ಮಾಡುತ್ತೆ ಅನ್ನುವಂಥದ್ದನ್ನು ನಾವು ಲೆಕ್ಕಾಚಾರ ತೆಗೆದಾಗ, ಬಸನಗೌಡ ಪಾಟೀಲ್ ಯತ್ನಾಳ್ ಈತ ಹಿಂದುತ್ವವಾದಿ ಅಂತಾನೆ ಪ್ರಸಿದ್ಧಿಯಾಗಿರುವಂಥದ್ದು ನಿಮಗೆಲ್ರಿಗೂ ಕೂಡ ಗೊತ್ತಿದೆ. ಅದೇ ರೀತಿ ಪ್ರಸಿದ್ಧಿ ಹಕ್ಕುಗಳ ಮೇಲೇನೆ ಬಸನಗೌಡ ಪಾಟೀಲ್ ಯತ್ನಾಳ್ರು ಎಲ್ಲಿ ಹೋಗ್ತಾರೋ ಅಲ್ಲಿ ಸಾವಿರಾರು ಅಸ್ತ್ರಗಳ ಜನಗಳು ಸೇರ್ಕೊಂಡು ಅದನ್ನು ಕಾರ್ಯಕ್ರಮ ಯಶಸ್ವಿಗೊಳಿಸ್ತಾರೆ. ಈ ಒಂದು ಕಾರ್ಯಕ್ರಮಕ್ಕೆ, ಈ ಒಂದು ವೇದಿಕೆಗೆ ಬಸನಗೌಡ ಪಾಟೀಲ್ ಯತ್ನಾಳ್ ಬರ್ತಾ ಇದ್ದಾರೆ ಅಂದರೆ ಅಲ್ಲಿ ಒಂಥರ ಕ್ರೇಜ್ ಉತ್ಪತ್ತಿ ಆಗುತ್ತೆ. ಅದರ ಜೊತೆಗೆ ಅಲ್ಲಿ ಸಾವಿರಾರು ಜನಗಳ ಸಂಖ್ಯೆ ಸೇರುತ್ತೆ. ಸೊ ಇದು BJP Congress ಸಮಾವೇಶಗಳಿಗೆ, ಪಕ್ಷಗಳು ಇಟ್ಟುಕೊಂಡಂತಹ ದೊಡ್ಡ ದೊಡ್ಡ ಸಮಾವೇಶಗಳಿಗೆ ಸೇರದೇ ಇರುವಂತಹ ಜನ ಈ ಬಸನಗೌಡ ಪಾಟೀಲ್ ಯತ್ನಾಳ್ರಿಗೆ ಸೇರುತ್ತೆ ಅಂದರೆ ನಿಮಗೆ ಗೊತ್ತಿದೆಯಲ್ವಾ, ಹಿಂದುತ್ವದ ಶಕ್ತಿ, ಶೌರ್ಯ ಮತ್ತು ಅದರಲ್ಲಿರುವಂತಹ ಗಟ್ಟಿತನ, ಒಗ್ಗಟ್ಟತನ ಎಷ್ಟು ಆರಂಭವಾಗಿದೆ ಎನ್ನುವಂಥದ್ದು. ಎಲ್ಲರೂ ಕೂಡ ಇವತ್ತಿನ ಸಮಯದಲ್ಲಿ BSY Vijayendra ಅವರನ್ನು ಕೆಳಗಿಳಿಸಿ, BSY Vijayendra ಅವರನ್ನು ಅಲ್ಲಗಳಿಸಿ ಯತ್ನಾಳ್ರವರಿಗೆ ಮುಖ್ಯಮಂತ್ರಿ ಸ್ಥಾನ ಕೊಡಿ ಅಂತ ಕೆಲವು ಸಮುದಾಯಗಳು ಈಗ ಭಾರತೀಯ ಜನತಾ ಪಾರ್ಟಿಗೆ ಒತ್ತಾಯ ಮಾಡ್ತಿವೆ. ಆದರೂ ಕೂಡ ಈ ಒತ್ತಾಯವನ್ನು ಸ್ವಲ್ಪ ಬ್ಯಾಕಿಟ್ಟು ಈ ಭಾರತೀಯ ಜನತಾ ಪಾರ್ಟಿಯ ಹೈಕಮಾಂಡ್ ಇನ್ನೂ ಕೂಡ ನಿರ್ಲಕ್ಷ್ಯ ಮಾಡ್ತಾ ಇದೆ. ಆದರೆ ಭಾರತೀಯ ಜನತಾ ಪಾರ್ಟಿಯ ಹೈಕಮಾಂಡ್ನಲ್ಲಿ ನಡೀತಾ ಇರುವಂತಹ ಮತ್ತೊಂದಿಷ್ಟು ಚರ್ಚೆಗಳನ್ನು ಗಮನಿಸ್ತಾ ಇದ್ರೆ, ಒಂದು ವೇಳೆ ಬಸನಗೌಡ ಪಾಟೀಲ್ ಯತ್ನಾಳ್ರು ಭಾರತೀಯ ಜನತಾ ಪಾರ್ಟಿಯನ್ನು ಬಿಟ್ಟು BJP ಅನ್ನುವಂತಹ ಈ ಪಕ್ಷವನ್ನೇ ಬಿಟ್ಟು JCB ಅನ್ನುವಂಥ ಪಕ್ಷವನ್ನು ಕಟ್ಟಿದರೆ ಸುಮಾರು ಅಂದರೆ ಸರಿ ಸುಮಾರು ಎಷ್ಟು ಶಾಸಕರನ್ನು ಆಯ್ಕೆ ಮಾಡಿಕೊಳ್ಳುವ ಶಕ್ತಿ ವಿಜಯಪುರದ ಹಿಂದೂ ಫೈರ್ ಬ್ರ್ಯಾಂಡ್ ಬಸನಗೌಡ ಪಾಟೀಲರಿಗಿದೆ ಅಂತೇಳಿ ಕೇಳ್ತಾ ಇರುವಂಥದ್ದು ಅಥವಾ ಚರ್ಚೆಗೆ ಗ್ರಾಸವಾಗ್ತಾ ಇರುವಂಥದ್ದು. ಇದನ್ನೆಲ್ಲ ಗಮನಿಸಿದಾಗ 35ರಿಂದ 40 ಶಾಸಕರನ್ನ ಆರಿಸಿಕೊಂಡು ಬರುವ ಕೆಪಾಸಿಟಿಯನ್ನು ಹೊಂದಿದ್ದಾರೆ ಅಂತ. ಇದನ್ನು ಯಾರು ನಾವುಗಳು ಅಥವಾ ಜರ್ನಲಿಸ್ಟು ಅಥವಾ ಇನ್ನೊಂದು ಯಾರೋ ಹೇಳ್ತಾ ಇದ್ದಾರೆ ಅಂತಲ್ಲ, ಅಥವಾ ಇದನ್ನು ಜರ್ನಲಿಸಮ್ ಹೇಳ್ತಾ ಇದೆ ಅಂತಲ್ಲ, ಇದು BJP ಹೈಕಮಾಂಡ್ನಲ್ಲಿ ಚರ್ಚೆ ಆಗ್ತಾ ಇರುವಂಥ ಒಂದು ಚರ್ಚೆಗೆ ಗ್ರಾಸವಾಗಿರುವಂಥ ಸುದ್ದಿ. 35ರಿಂದ 40 ಕ್ಯಾಂಡಿಡೇಟ್ಗಳನ್ನ ಬಹುತೇಕ ಬಸನಗೌಡ ಪಾಟೀಲ್ ಯತ್ನಾಳರು ಗೆಲ್ಲಿಸ್ಕೊಂಡು ಬರ್ತಾರೆ ಅಂತ ಹೇಳ್ತಾ ಇದ್ದಾರೆ. ಹಾಗಾದರೆ ಭಾರತೀಯ ಜನತಾ ಪಾರ್ಟಿ ಇಲ್ಲಿ ಏನು ಕ್ವಿಕ್ ಫಾಸ್ಟ್ ಅದು ಯೋಚನೆಯನ್ನು ಮಾಡ್ತಾ ಇದೆ ಅನ್ನುವಂಥದ್ದನ್ನು ನೋಡ್ತಾ ಇದ್ರೆ, ಬಸನಗೌಡ ಪಾಟೀಲ್ ಯತ್ನಾಳರನ್ನ ನಾವೇನಾದರೂ ಮುಂದಿನ 2028ರ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಕರೆದುಕೊಂಡು, ಒಂದು ವೇಳೆ ನಾವು ಅವರನ್ನು ಭಾರತೀಯ ಜನತಾ ಪಾರ್ಟಿಯಲ್ಲೇ ಇಟ್ಕೊಂಡು ಅವ್ರಿಗೆ ನಾವು ಚರ್ಚೆಗೆ ಗ್ರಾಸವನ್ನು ಮಾಡಿದ್ದೇ ಆದರೆ ಅಥವಾ ಚರ್ಚೆಯನ್ನೇ ಮಾಡಿದ್ದೇ ಆದರೆ, ಖಂಡಿತವಾಗಿಯೂ ಕೂಡ ಬಸನಗೌಡ ಪಾಟೀಲ್ ಯತ್ನಾಳರನ್ನ ಭಾರತೀಯ ಜನತಾ ಪಾರ್ಟಿಗೆ ಕರ್ಕೊಂಡದ್ದೇ ಆದರೆ 2028 ಚುನಾವಣೆಯಲ್ಲಿ ಈಸಿಯಾಗಿ ನಮ್ಮ ಪಕ್ಷ ಗೆಲ್ಲುತ್ತೆ ಅನ್ನುವಂಥ ಚರ್ಚೆ ಭಾರತೀಯ ಜನತಾ ಪಾರ್ಟಿಯಲ್ಲಿ ನಡೀತಾ ಇದೆ ಅನ್ನುವಂಥದ್ದು ನಾವು ಕೇಳ್ಪಟ್ಟಿದ್ವಿ. ಆದರೆ ಈ ಭಾರತೀಯ ಜನತಾ ಪಾರ್ಟಿಯಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳರನ್ನ ಕರ್ಕೊಂಡು ಅವರು ಚುನಾವಣೆಗೆ ಸ್ಪರ್ಧೆ ಮಾಡಿದ್ರೆ ಅಥವಾ ಚುನಾವಣೆಯನ್ನು ನಡೆಸ್ಕೊಂಡ್ರೆ CM ಸ್ಥಾನವನ್ನು ಬಸನಗೌಡ ಪಾಟೀಲ್ ಯತ್ನಾಳರಿಗೆ ಕೊಡಬೇಕು ಅಂತ ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳ್ತಾರೆ. ಇದನ್ನ ಒಪ್ಪಿಕೊಳ್ಳಲಾಗದೆ BSY ಕುಟುಂಬ ಇದೆ, ಇದನ್ನು ಒಪ್ಕೊಳ್ಳೋದಿಲ್ಲ. ಯತ್ನಾಳ್ರವರಿಗೆ ನಾವು CM ಸ್ಥಾನ ಕೊಡ್ತೀವಿ ಅಂದರೆ BSY ಕುಟುಂಬ ಒಪ್ಪಿಕೊಳ್ಳೋದಿಲ್ವಲ್ಲ. ಸೊ ಹಾಗಾಗಿ ಭಾರತೀಯ ಜನತಾ ಪಾರ್ಟಿ ಹೈಕಮಾಂಡ್ಗೆ ಈಗ ಮಾಡಬೇಕಾಗಿರುವಂಥ ಚರ್ಚೆಗೆ ಮತ್ತು ಆಗ್ತಿರ್ತಕ್ಕಂತಹ ಚರ್ಚೆಗಳಿಗೆ ಎರಡಕ್ಕೂ ಸೇರಿ ಉತ್ತರವನ್ನು ಭಾರತೀಯ ಜನತಾ ಪಾರ್ಟಿ ಹೈಕಮಾಂಡ್ ಕೊಡಬೇಕಾಗಿದೆ. ಒಂದು ವೇಳೆ ಏನಾದರೂ ಈ ಬಸನಗೌಡ ಪಾಟೀಲ್ ಯತ್ನಾಳ್ BJPಯನ್ನು ತೊರೆದು JCBಯ ಪಕ್ಷವನ್ನು ಕಟ್ಟಿದರೆ ಆ ಸಂದರ್ಭದಲ್ಲಿ BJP ಸೋಲುತ್ತಾ ಅನ್ನುವ ಕೆಲವು ಪಾಯಿಂಟ್ಸ್ಗಳು ಮತ್ತು ಕೆಲವು ವಿಚಾರಗಳು ಜನರ ತಲೆಯಲ್ಲಿ ಓಡ್ತಾ ಇದೆ. ಅದು BJP ಕಾರ್ಯಕರ್ತರಲ್ಲಿ, BJPಯ ಕಾರ್ಯಕರ್ತರಲ್ಲಿ ಹುಟ್ಟುತ್ತಾ ಇರುವಂತಹ ಪ್ರಶ್ನೆಗಳು, ಬಸನಗೌಡ ಪಾಟೀಲ್ JCB ಪಕ್ಷವನ್ನು ಕಟ್ಟಿದರೆ BJPಗೆ ಹೊಡೆತಾ ಇದೆಯಾ ಅಂತ. 100% ಅಂತಲ್ಲ, 200% ಹೊಡೆತಾ ಇದೆ. ಯತ್ನಾಳ್ರವರಿಂದ BJPಗೆ 200% ಹೊಡ್ತಾ ಇದೆ. ಕೇವಲ 100% ಅಲ್ಲ, 200% ಬಸನಗೌಡ ಪಾಟೀಲ್ರಿಂದ ಭಾರತೀಯ ಜನತಾ ಪಾರ್ಟಿಗೆ ಹೊಡ್ತಾ ಇದೆ. ಯಾಕಂದರೆ ಹಿಂದುತ್ವ ಅನ್ನುವಂತಹ ಹೆಸರಿನಲ್ಲಿ ಹಿಂದುತ್ವವನ್ನು ಕಟ್ಟಿಕೊಂಡು ಹೋದಲ್ಲೆಲ್ಲವೂ ಸಹ ಹಿಂದುತ್ವ ಯುವಕರನ್ನು ಕೂಡಿಸಿಕೊಂಡು ಯುವ ಸಮುದಾಯವನ್ನು ಸೇರಿಸಿಕೊಂಡು ಬಸನಗೌಡ ಪಾಟೀಲ್ ಯತ್ನಾಳ್ ತನ್ನದೇ ಆದಂಥ ಹಿಂದುತ್ವವಾದ ಮತ್ತು ಹಿಂದುತ್ವದ ಸಂಸ್ಕೃತದಲ್ಲಿ ಪಬ್ಲಿಸಿಟಿ ತಗೊಂಡಂಥವರು ಅಥವಾ ಬೆಳೆದು ಬಂದಂಥವರು ಅಥವಾ ಅವರದೇ ಆದಂಥ ಸಾಮ್ರಾಜ್ಯವನ್ನು ಕಟ್ಟಿಕೊಂಡಂಥವರು. ಆದರೆ ಈ ಬಿಜೆಪಿಯಲ್ಲಿ ಈಗ ಸದ್ಯಕ್ಕೆ ವಾತಾವರಣವನ್ನು ನೋಡಿದರೆ ಬಸನಗೌಡ ಪಾಟೀಲ್ ಅವಶ್ಯಕತೆ ಇದ್ದಾರೆ ಅನ್ನುವ ಹಾಗೆ ಕಾಣಿಸ್ತಿದೆ. ಇದಕ್ಕೆ ಯಾಕೆ ಈ ರೀತಿ ಬಸನಗೌಡ ಪಾಟೀಲ್ ಯತ್ನಾಳ್ ಬೇಕೇ ಬೇಕು, ಬಸನಗೌಡ ಪಾಟೀಲ್ ಯತ್ನಾಳ್ ಇಲ್ಲದೆ ನಡೆಯೋದಿಲ್ಲ, ಈ ರೀತಿ ಯಾಕೆ ಚರ್ಚೆಗೆ ಗ್ರಾಸವಾಗ್ತಿದೆ ಭಾರತೀಯ ಜನತಾ ಪಾರ್ಟಿಯ ಹೈಕಮಾಂಡ್ನಲ್ಲಿ ಅಂತ ನೋಡೋದಾದ್ರೆ ನಿಮಗೆ ಗೊತ್ತಿದೆ, ಅವರನ್ನ ಸುಮಾರು 3ರಿಂದ 4 ಬಾರಿ ಉಚ್ಚಾಟನೆ ಮಾಡ್ತಾನೆ ಬಂದಿದ್ದಾರೆ. ಆ ಉಚ್ಚಾಟಿತ ಆದಮೇಲೆ ಮತ್ತೆ ಅವರನ್ನ ಬಿಜೆಪಿಗೆ ಸೇರ್ಪಡಿಸ್ಕೊಂಡೇ ಇದ್ದಾರೆ. ಕಾರಣ, ಬಿಜೆಪಿಗೆ ಯತ್ನಾಳ್ ಅನಿವಾರ್ಯ, ಯತ್ನಾಳ್ ಅವರಿಗೆ ಬಿಜೆಪಿ ಅನಿವಾರ್ಯ. ಈಗ ಬಸನಗೌಡ ಪಾಟೀಲ್ ಯತ್ನಾಳರನ್ನು ತಗೊಂಡ್ರೆ ಅವರು ಕಾಂಗ್ರೆಸ್ಸು, JDS ಮತ್ತೊಂದು ಮಗದೊಂದು ಕಡೆ ಹೋಗಲ್ಲ. ಕಟ್ಟಿದ್ರೆ ಸ್ವಂತ ಪಕ್ಷವೇ ಕಟ್ಟಬೇಕು, ಇಲ್ಲ ಅಂದ್ರೆ ಬಿಜೆಪಿಗೆ ಹೋಗಬೇಕು. ಈಗ ಸ್ವಂತ ಪಕ್ಷವನ್ನು ಕಟ್ಟಿದ್ದಾರೆ ಅಂತ ಇಟ್ಕೊಳ್ಳಿ, 35ರಿಂದ 40 ಸೀಟ್ಗಳನ್ನ ತಗೊಂಡ್ರು ಅಂತ ಇಟ್ಕೊಳ್ಳಿ. ಆ ಸಂದರ್ಭದಲ್ಲಿ ಯತ್ನಾಳ್ ಮುಖ್ಯಮಂತ್ರಿ ಆಗ್ಲಿಕ್ಕೆ ಸಾಧ್ಯನಾ ಅನ್ನುವ ಕೆಲವು ಜನರ ಪ್ರಶ್ನೆ ಆಗ್ತದೆ. ಯತ್ನಾಳ್ ನಿಜಕ್ಕೂ ಕೂಡ ಅವಾಗ ಮುಖ್ಯಮಂತ್ರಿನೇ. ಯಾಕೆ ಅಂದ್ರೆ ನಿನಗೆ ಮುಖ್ಯಮಂತ್ರಿ ಸ್ಥಾನ ಕೊಡ್ತೀವಿ ನಾವು ಅಂತ ಎರಡು ರಾಷ್ಟ್ರೀಯ ಪಕ್ಷಗಳು ಯತ್ನಾಳ್ ಮನೆ ಮುಂದೆ ಕೂತ್ಕೊಳ್ತವೆ. ನಿನಗೆ ಮುಖ್ಯಮಂತ್ರಿ ಕೊಡ್ತೀವಿ ನಾವು, ನಮ್ಮೊಟ್ಟಿಗೆ ಕೈ ಜೋಡಿಸಿದ್ರೆ ನಿಮಗೆ ನಾವು ಮುಖ್ಯಮಂತ್ರಿ ಕೊಡ್ತೀವಿ ಅಂತ. ಆದರೆ ಯತ್ನಾಳ್ ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಪಕ್ಷ ಸೇರೋದಿಲ್ಲ. ಭಾರತೀಯ ಜನತಾ ಪಾರ್ಟಿಯ ಜೊತೆಗೆ ಕೈ ಜೋಡಿಸಿ ಅಧಿಕಾರದ ಮೇಲೆ ಬಂದು ಆಗಲೂ ಕೂಡ ಸಿಎಂ ಆಗೋದು ಯತ್ನಾಳೇ, ಬಸನಗೌಡ ಪಾಟೀಲ್ ಯತ್ನಾಳೇ ಅನ್ನುವಂಥ ನಿಟ್ಟಿನ ಕೆಲವು ಶಸ್ತ್ರಾಸ್ತ್ರಗಳು ಈಗಾಗಲೇ ಉಪಯೋಗಿಸಿಕೊಂಡು ಕೊನೆಯ ಹಂತದವರೆಗೂ ಯಾವ ನಿಯಮಗಳನ್ನು ಇಡ್ತಾ JCB ಪಕ್ಷವನ್ನು ಕಟ್ಟಲಿ ಕೊಟ್ಟಿದ್ದಾರೆ, ಯಾವ್ಯಾವ ರೀತಿ ಮಾಡ್ತಾರೆ. ಭಾರತೀಯ ಜನತಾ ಪಾರ್ಟಿಗೆ ಏನಾದರೂ ಇವ್ರನ್ನ ಆಗಮಿಸ್ಕೊಳ್ಳದೆ ಇದ್ರೆ, ಅಂದರೆ ವಾಪಸ್ ಉಚ್ಚಾಟಿತ ರದ್ದು ಮಾಡಿ ಅವರನ್ನು ವಾಪಸ್ ಬಿಜೆಪಿಗೆ ಕರೆದುಕೊಳ್ಳದೆ ಇದ್ರೆ ಖಂಡಿತವಾಗಿಯೂ ಹೊಸ ಪಾರ್ಟಿ ಕಟ್ಟೆ ಕಟ್ತಾರೆ. JCB ಪಕ್ಷವನ್ನು ಕಟ್ಟಿದ ನಂತರದಲ್ಲಿಯೂ ಸಹ ಹಿಂದೆ ನಾವು ಹೇಳಿದ ಹಾಗೆ ಮುಂದೆ ನಡೀತಾ ಹೋಗುತ್ತೆ ಅನ್ನುವ ಎಲ್ಲ ಖುದ್ದು ಮಾಹಿತಿಗಳು ಲಭ್ಯವಾಗಿದೆ. ಸೊ ಮತ್ತಷ್ಟು ರಾಜಕೀಯ ಸುದ್ದಿಗಳನ್ನು ನಿಮ್ಮ ಮುಂದೆ ಪ್ರಸ್ತಾಪ ಪಡಿಸ್ತಾ ಇರುತ್ತೆ. KANNADAVVAN PUTHRA YouTube ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ಶೇರ್ ಮಾಡಿ.